Hassan ಸಂಸದ prajwal revanna ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸ್ಥಳ ಮಹಜರು ನಡೆಯಲಿದೆ. ಎಸ್, ಅತ್ಯಾಚಾರ ಆರೋಪ ಸ್ಥಳದಲ್ಲಿ ಸ್ಥಳ ಮಹಜರು ಸಾಧ್ಯತೆ ಅಂತ ಹೇಳಲಾಗಿದೆ. ಯಾಕಂದ್ರೆ ನಾಳೆ ಲೋಕಸಭಾ ಚುನಾವಣಾ ರಿಸಲ್ಟ್ ಇರೋದ್ರಿಂದ ಈ ಹಿನ್ನೆಲೆಯಲ್ಲಿ ಇವತ್ತೇ ಸ್ಥಳ ಮಹಜರು ನಡೆಯುವ ಸಾಧ್ಯತೆ ಇರುವಂತದ್ದು. ಹೊಳೆ ನರಸೀಪುರ ರೇವಣ್ಣನ ಮನೆಯಲ್ಲಿ ಎಸ್ಐಟಿ ಅಧಿಕಾರಿಗಳು ಇವತ್ತು ಸ್ಥಳ ಮಹಜರು ನಡೆಸಲಿದ್ದಾರೆ. ಆರೋಪಿಯ ಜೊತೆಗೆ ಇಂದೇ ಸ್ಥಳ ಮಹಜರು ಮಾಡ್ತಾರಾ ಇಲ್ವಾ ಅನ್ನೋದ್ರ ಕುರಿತಾಗಿಯೂ ಕೂಡ ಕಾದು ನೋಡಬೇಕು. ಯಾಕಂದ್ರೆ ನಿನ್ನೆನೆ ಸ್ಥಳ ಮಹಜರು ಮಾಡಲಿದ್ದಾರೆ ಅನ್ನೋದ್ರ ಕುರಿತಾಗಿ ವಿಚಾರ ಕೂಡ ಹರಿದಾಡ್ತಾ ಇತ್ತು. ಬಟ್ ನಿನ್ನೆ ಮಾಡ್ಲಿಲ್ಲ, ಇವತ್ತಾದ್ರೂ ಮಾಡ್ತಾರಾ ಇಲ್ವಾ ಅನ್ನೋದ್ರ ಕುರಿತಾಗಿಯೂ ಕೂಡ ಪ್ರಶ್ನೆ ಮೂಡಿದೆ. ಫಲಿತಾಂಶ ನಂತರ ಪ್ರಜ್ವಲ್ ಗೆದ್ರೆ ಜೆಡಿಎಸ್ ಕಾರ್ಯಕರ್ತರು ಮಹಜರಿಗೆ ಅಡ್ಡಿಪಡಿಸೋ ಸಾಧ್ಯತೆ ಹಿನ್ನೆಲೆಯಲ್ಲಿ ಫಲಿತಾಂಶಕ್ಕೂ ಮುನ್ನವೇ ಸ್ಥಳ ಮಹಜರು ಮಾಡಬೇಕು ಅಂತ ಎಸ್ಐಟಿ ಅಧಿಕಾರಿಗಳು ಪ್ಲಾನ್ ಅನ್ನ ಕೂಡ ಮಾಡಿಕೊಂಡಿದ್ರು. ಅದರಂತೆ ನಿನ್ನೆಯೇ ಕೂಡ ನಡೆಸಲಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ನಿನ್ನೆ ಮಾಡಲಿಲ್ಲ, ಇವತ್ತು ಸ್ಥಳ ಮಹಜರು ಸಾಧ್ಯತೆ ಅಂತ ಹೇಳಲಾಗ್ತಾ ಇದೆ. ಕಾದು ನೋಡಬೇಕಾಗಿದೆ. ಹೊಳೆ ನರಸೀಪುರದ ರೇವಣ್ಣ ನಿವಾಸದಲ್ಲಿ ನಡೆದಿತ್ತು ಎನ್ನಲಾದ ಮಹಿಳಾ ದೌರ್ಜನ್ಯ ಹಾಗೆ ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಹಾಸನ ಸಂಸದ ಪ್ರಜ್ವಲ್ ರೇವಣ್ಣನ ಒಟ್ಟಿಗೆ ಕರೆದುಕೊಂಡು ಮಹಜರು ಕೂಡ ಮಾಡಲಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಒಂದ್ ಕಡೆ ಪ್ರಜ್ವಲ್ ರೇವಣ್ಣನ ವಿಚಾರಣೆ ಕೂಡ ನಡೀತಾ ಇರುವಂತದ್ದು. ಬಟ್ ವಿಚಾರಣೆಯ ಸಂದರ್ಭದಲ್ಲಿ ಪ್ರಜ್ವಲ್ ಯಾವುದಕ್ಕೂ ಕೂಡ ಸರಿಯಾಗಿ ಉತ್ತರವನ್ನ ಕೊಡ್ತಾ ಇಲ್ಲ. ನನ್ಗೇನು ಗೊತ್ತಿಲ್ಲ, ಇದೆಲ್ಲ ಷಡ್ಯಂತ್ರ ಅಂತವೇ ಉತ್ತರವನ್ನ ಕೊಡ್ತಾ ಇದ್ದಾರೆ. ಎಸ್ಐಟಿ ಅಧಿಕಾರಿಗಳ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸ್ತಾ ಇಲ್ಲ ಅನ್ನೋದ್ರ ಕುರಿತಾಗಿ ಮೂಲಗಳಿಂದ ಮಾಹಿತಿ ಕೂಡ ಬಂದಿರುವಂತದ್ದು. ಅಟ್ಲೀಸ್ಟ್ ಈ ಕಡೆ ಉತ್ತರ ಕೂಡ ಸಿಗ್ತಾ ಇಲ್ಲ. ಸ್ಥಳ ಮಹಜರು ಆದ್ರೂ ಮಾಡೋಣ ಅಂತ ಎಸ್ಐಟಿ ಅಧಿಕಾರಿಗಳು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು, ನಿನ್ನೆನೆ ಮಾಡ್ಕೊಂಡಿದ್ರು. ಬಟ್ ಯಾಕೋ ನಿನ್ನೆ ಸ್ಥಳ ಮಹಜರು ಮಾಡ್ಲಿಲ್ಲ, ಇವತ್ತು ಮಾಡ್ಲಿದ್ದಾರೆ ಅನ್ನೋದ್ರ ಕುರಿತಾಗಿ ಅಪ್ಡೇಟ್ ಕೂಡ ಇರುವಂತದ್ದು. ಇವತ್ತು ಬರ್ಲಿದ್ದಾರಾ ಇಲ್ವಾ ಅಂತ ಕಾದು ನೋಡ್ಬೇಕು. ಇವತ್ತು ಬರ್ಲೇಬೇಕು, ಯಾಕಂದ್ರೆ ನಾಳೆ ರಿಸಲ್ಟ್ ಇರೋದ್ರಿಂದ ಒಂದು ವೇಳೆ ಹಾಸನದ ಅಭ್ಯರ್ಥಿಯಾಗಿರುವ prajwal revanna ಏನಾದ್ರೂ ಗೆದ್ದು ಬಿಟ್ರೆ ಸ್ಥಳ ಮಹಜರಿಗೆ ಕಾರ್ಯಕರ್ತರು, ಬೆಂಬಲಿಗರೆಲ್ಲರೂ ಕೂಡ ಅಡ್ಡಿಪಡಿಸೋ ಸಾಧ್ಯತೆ ಇದೆ. ಸೊ ಎಲ್ಲ ಆಂಗಲ್ಗಳಲ್ಲಿ ಯೋಚನೆ ಮಾಡಿಯೇ ಇದೀಗ ಎಸ್ಐಟಿ ಅಧಿಕಾರಿಗಳು ಸ್ಥಳ ಮಹಜರಿಗೆ ಮುಂದಾಗಿದ್ದಾರೆ. ಈ ಕುರಿತಾಗಿ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಇವತ್ತು ಸ್ಥಳ ಮಹಜರಿಗೆ ಬರ್ಲಿದ್ದಾರೆ ಎಸ್ಐಟಿ ಅಧಿಕಾರಿಗಳು ಆರೋಪಿಯೊಟ್ಟಿಗೆ ರೇವಣ್ಣನ ಮನೆಯಲ್ಲಿ ಅಂತ ಹೇಳಲಾಗ್ತಾ ಇದೆ. ಎಷ್ಟೊತ್ತಿಗೆ ಬರ್ತಾರೆ, ಏನು ಎತ್ತ? ನಿನ್ನೆನೆ ಬರಬೇಕಾಗಿತ್ತು, ಬಟ್ ನಿನ್ನೆನೂ ಬರ್ಲಿಲ್ಲ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧು, ಏನು ಅತ್ಯಾಚಾರ ಆರೋಪದಲ್ಲಿ ಈಗಾಗಲೇ SIT ಕಸ್ಟಡಿಯಲ್ಲಿರುವಂತಹ ಪ್ರಜ್ವಲ್ ರೇವಣ್ಣನವರನ್ನ ಈಗಾಗಲೇ ಒಂದು ಹಂತದ ತನಿಖೆ ಬೆಂಗಳೂರಿನಲ್ಲಿ ನಡೀತಾ ಇರುವಂತದ್ದು. ಇನ್ನು ಸ್ಥಳ ಮಹಜರ್ಗೆ ಹಾಸನದ ಎಲ್ಲೆಲ್ಲಿ ಸಂತ್ರಸ್ತೆಯರ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ, ತಮ್ಮ ಮೇಲೆ ಇಂತಿಂತ ಸ್ಥಳಗಳಲ್ಲಿ ತಮ್ಮ ಮೇಲೆ ಅತ್ಯಾಚಾರ ನಡೆದಿದೆ ಅಂತಕ್ಕಂಥದ್ದು, ಆ ಸ್ಥಳಗಳಿಗೆ prajwal revanna ಅವರನ್ನ ಕರೆದುಕೊಂಡು ಬಂದು ಸ್ಥಳ ಮಹಜರ್ನ ನಡೆಸುವಂತ ಸಾಧ್ಯತೆ ಇದೆ. ಈ ಹಿಂದೆ ಕೂಡ ಸಂತ್ರಸ್ತೆಯನ್ನು ಬಂದು ನಗರದ MP ನಿವಾಸ ಜೊತೆಗೆ ಮಾಜಿ ಸಚಿವ HD ರೇವಣ್ಣನವರ ನಿವಾಸ ಹೊಳೆನರಸೀಪುರ, ಅದರ ಜೊತೆಗೆ ಚನ್ನರಾಯಪಟ್ಟಣದ ಒಂದು ತೋಟದ ಮನೆಯಲ್ಲಿ ಕೂಡ ಈ ಹಿಂದೆ ಸ್ಥಳ ಮಹಜರ್ನ ನಡೆಸಿದ್ರು. ಅದರಂತೆ ಪ್ರಜ್ವಲ್ ರೇವಣ್ಣನವರನ್ನು ಕೂಡ ಕರೆದುಕೊಂಡು ಬಂದು ಸ್ಥಳ ಪರಿಶೀಲನೆ ನಡೆಸುವಂತ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ. ಇನ್ನು ಏನು ನಾಳೆ MP ಚುನಾವಣೆಯ ಫಲಿತಾಂಶ ಹೊರಬೀಳಲಿದೆ, ಅದರ ಒಳಗಾಗಿನೇ ಹಾಸನಕ್ಕೆ ಕರೆದುಕೊಂಡು ಬಂದು ಸ್ಥಳ ಮಹಜರ್ನ ನಡೆಸಬೇಕು ಅಂತಕ್ಕಂಥದ್ದು SIT ಅವರ ಪ್ಲಾನ್ ಆಗಿದೆ. ಯಾಕೆ ಅಂತಂದ್ರೆ ಚುನಾವಣೆ ರಿಸಲ್ಟ್ ಏನಾಗುತ್ತೋ ಗೊತ್ತಿಲ್ಲ, ಗೆಲ್ಬೋದು ಅಥವಾ ಗೆಲ್ದೇನೆ ಇರ್ಬೋದು. ಗೆದ್ರು ಗೆಲ್ದೇನೆ ಇದ್ರು ನಾಳೆ ಹಾಸನಕ್ಕೆ ಕರ್ಕೊಂಡು ಬಂದಂತ ಸಂದರ್ಭದಲ್ಲಿ ಕಾರ್ಯಕರ್ತರು ಅಡಚಣೆ ಅನ್ನೋದಾಗಿರ್ಲಿ ಅಥವಾ ಬೇರೆ ಬೇರೆ ರೀತಿ ಏನಾದ್ರೂ ಸಮಸ್ಯೆಗಳಾಗ್ಬೋದು ಅನ್ನೋ ಕಾರಣಕ್ಕೆ ಇವತ್ತೇ ಹಾಸನಕ್ಕೆ ಕರೆದುಕೊಂಡು ಬಂದು ಸ್ಥಳ ಪರಿಶೀಲನೆ ನಡೆಸುವ ಸಾಧ್ಯತೆ ಎನ್ನಲಾಗ್ತಾ ಇದೆ. ಮಧು.
ಎಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಸಂತೋಷ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.